ರೀ, ಮೂರು ತಿಂಗಳಿಂದ ಮನೆ ಬಾಡಿಗೆ ಕಟ್ಟಿಲ್ಲ. ಈ ತಿಂಗಳು ಕಟ್ಟಿಲ್ಲ ಅಂದರೆ ಮನೆ ಖಾಲಿ ಮಾಡಿ ಅಂತ ಹೇಳ್ತಿದ್ದಾರೆ. ಮನೇಲಿ ರೇಷನ್ ಬೇರೆ ಇಲ್ಲ, ಏನು ಮಾಡೋದು?
ನಾನೇನು ಮಾಡಲಿ? ನನ್ನ ಕ್ಯಾಬ್ಗೂ ಸರಿಯಾಗಿ ಟ್ರಿಪ್ ಸಿಗ್ತಿಲ್ಲ. ಅದು ಅಲ್ಲದೆ ಎರಡು ತಿಂಗಳಿಂದ ಕಾರ್ ಇ ಎಮ್ ಐ ಬೇರೆ ಕಟ್ಟಿಲ್ಲ.
ಅಪ್ಪ, ಅಡ ಇಟ್ಟಿರೋ ಒಡವೆಗಳಿಗೆ ಬಡ್ಡಿ ಕಟ್ಟಿಲ್ಲ ಅಂದ್ರೆ ಒಡವೆಗಳನ್ನ ಹರಾಜ್ಗಿಡ್ತೀವಿ ಅಂತ ಮೆಸೇಜ್ ಬಂದಿದೆಯಪ್ಪ.
ಇವಾಗ ಏನು ಮಾಡೋದು?
ಅಪ್ಪ, ನಾನು ಟಿವಿನಲ್ಲಿ ಬೆನಕಾ ಗೋಲ್ಡ್ ಕಂಪ್ನಿ ಆಡ್ ನೋಡಿದ್ದೀನಿ. ಅವರೇ ನಮ್ಮ ಚಿನ್ನಕ್ಕೆ ಬಡ್ಡಿ ಕಟ್ತಾರೆ, ಮತ್ತೆ ನಮ್ಮ ಚಿನ್ನನ ಬಿಡಿಸ್ಕೊಂಡು ನಮ್ಮ ಒಡವೆಗಳಿಗೆ ಒಳ್ಳೆ ಬೆಲೆ ಕೊಟ್ಟು ಅವರೇ ತಗೋತಾ ಇದ್ದಾರೆ. ನಮ್ಮ ಚಿನ್ನನಾದ್ರೂ ನಮ್ಗೆ ವಾಪಸ್ ಬೇಕು ಅನ್ನೋದಂದ್ರೆ ಇ ಎಂ ಐ ಮುಖಾಂತರ ನಾವು ಮತ್ತೆ ನಮ್ಮ ಒಡವೆಗಳನ್ನ ವಾಪಸ್ ಪಡಿಬೋದು.
ನಮ್ಮ ಚಿನ್ನನ ನಮಗೆ ವಾಪಸ್ ಕೊಡ್ತಾರಾ?
ಹ್ಮ್.
Call Benaka Gold Company.
Benaka Gold Company, we value you and your valuables.